ಇದು ಹೊಟ್ಟೆ ಮೆಣಸಿನ್ಕಾಯಿ, ಹೊಟ್ಟೆ ಮೆಣಸಿನ್ಕಾಯಿ ಎಣಗಾಯಿ ಅಂತ ಮಾಡಬೇಕು. ಈಗ ಎಸ್ತಾ ಇದ್ದೀನಿ ನೋಡಿ. ಈ ಥರ ನಾಲ್ಕು ಭಾಗ ಹೆಚ್ಕೋಬೇಕು ಹೊಟ್ಟೆ ಮೆಣಸಿನ್ಕಾಯಿ. ಇದು ನಮ್ಮ ಕಡೆ ಜಾಸ್ತಿ ಬೆಳೀತಾರೆ, ಚೆನ್ನಾಗಿರ್ತೈತಿ ಮಾಡಿದರೆ. ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಮಾಡ್ಕೋಬೋದು. ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯಕ್ಕೆ ಹಾಕೋದು ಮಸಾಲೆ ಪದಾರ್ಥ: ಒಂದು ಸ್ಪೂನ್ ಅಚ್ಚ ಖಾರ ಪುಡಿ, ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನ್ ಪುಟಾಣಿ ಪುಡಿ, ಒಂದು ಸ್ಪೂನ್ ಗುರಾಳ್ ಪುಡಿ. ಇಷ್ಟು ಹಾಕಿ ಆಮೇಲೆ ಇದು ಸಾಸಿವೆ, ಜೀರಿಗೆ ಇದು ಹಾಕಬೇಕು ಹಸಿದ್ರಲ್ಲಿ. ಇದು ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಉಪ್ಪು ಇಂಗು, ಎರಡು ಸ್ಪೂನು ಆಯಿಲ್, ಅಡುಗೆ ಆಯಿಲ್ ಅಡುಗೆ ಆಯಿಲ್. ಇವಾಗ ಇಷ್ಟು ಹಾಕಿರೋದ ಕ್ಲೀನಾಗಿ ಕಲಸ್ಕೋಬೇಕು ಈ ಥರ. ನಿಮ್ಮ ಮನೆಯಲ್ಲೂ ಇದೇ ಥರನೇ ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ ಮಾಡ್ಕೊಂಡು ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ. ಇವು ಸಪ್ಪೆ ಇದ್ದರೆ ಮಾತ್ರ ಅಚ್ಚ ಖಾರ ಪುಡಿ ಹಾಕ್ಬೇಕು, ಇಲ್ಲದ ಹೋದರೆ ಹಾಕ್ಬಾರ್ದು. ಖಾರ ಇತ್ತು ಅಂದರೆ ಹಾಕ್ಬಾರ್ದು. ತುಂಬ ಚೆನ್ನಾಗಿರ್ತೈತಿ. ಇದು ಹೊಟ್ಟೆ ಮೆಣಸಿನ್ಕಾಯಿ ಅಂತ ನಮ್ಮೂರ ಕಡೆ ಹೇಳ್ತಾರೆ. ಈ ಥರ ಕೊಯ್ದುಬಿಟ್ಟು ಎಲ್ಲ ಮಸಾಲೆ ಹಾಕ್ಬಿಟ್ಟು ಮಾಡಿದರೆ ರೊಟ್ಟಿಗೆ, ಚಪಾತಿಗೆ ತುಂಬ ಟೇಸ್ಟ್ ಚೆನ್ನಾಗಿರ್ತೈತಿ. ನೋಡಿ ಒಂದು ಸಲ ಮಾಡಿ ನೋಡಿ ನಿಮ್ಮ ಮನೆಯಾಗೆ. ಅನ್ನಕ್ಕೂ ಸಹ ಊಟ ಮಾಡ್ಬೋದು, ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರ್ತೈತಿ ಮಾಡಿದರೆ.
ಈ ಥರ ಸ್ಪೂನಲ್ಲಿ ಹಿಂಗಂದು ಹಾಕಬೇಕು. ಬೆಂಗಳೂರು ಕಡೆ ಈ ಚಿಕ್ಕದು ಸಿಗಲ್ಲ ಹೊಟ್ಟೆ ಮೆಣಸಿನ್ಕಾಯಿ, ನಮ್ಮ ಕಡೆ ದಾವಣಗೆರೆ ಸೈಡ್ ಸಿಗುತ್ತಿವು. ಇವಾಗ ಮೊದಲಂಗೆ ಖಾರದು ಬರ್ತಾ ಇಲ್ಲ, ಸಪ್ಪೆಕಾಯಿ ಬರ್ತಾ ಇದ್ದಾವೆ. ಅದಕ್ಕೆ ಅಚ್ಚ ಖಾರ ಪುಡಿ ಹಾಕೋದೇನು ಬೇಕಾಗಿಲ್ಲ, ಅದೇ ಖಾರನೇ ಸಾಕು. ಖಾರ ಇಲ್ಲದಕ್ಕೆ ಅಚ್ಚ ಖಾರ ಪುಡಿ ಹಾಕಿ ಮಸಾಲೆ ಸಾಮಾನು ಎಲ್ಲ ಹಾಕಿಬಿಟ್ಟು ಈ ಥರ ತುಂಬಿ ಮಾಡಿದರೆ ರೊಟ್ಟಿ ಚಪಾತಿ ನಿಮಗೆ ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು, ಯಾವುದಕ್ಕೆ ಇಷ್ಟ ಅಂತ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕಾಲು ಲೀಟ್ರ್ ಕಾಲು ಲೀಟ್ರಷ್ಟು ನೀರು ಹಾಕ್ಬೇಕು ಇದಕ್ಕೆ ಬೇಯೋಕ್ಕೆ. ಎಲ್ಲ ರೆಡಿ ಆಗೈತಿ. ಇವಾಗ ಗ್ಯಾಸ್ ಮುಚ್ಚಿ ಅದ್ರ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಮುಚ್ಚಳ ಮುಚ್ಚಬೇಕು. ಇವಾಗ ಹೆಂಗೈತಿ ಅಂತ ಬಾಯಿ ತೆಗೆದ್ಬಿಟ್ಟು ನೋಡಿ. ಮೇಲಿರೋದು ಕೆಳಗಡೆ, ಕೆಳಗಿರೋದು ಮೇಲ್ಗಡೆ ಒಂದು ಸಲ ಈ ಥರ ಮಾಡಬೇಕು. ಇವಾಗ ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ ರೆಡಿ ಆಗೈತಿ, ಬೆಂದತಿ. ಇವಾಗ ತೆಗೆದು ತೋರಿಸ್ತೀನಿ. ಚೆನ್ನಾಗಿ ಬೆಂದೈತಿ ಇದು. ಈ ಥರ ಕೆಳಗೆ ಮೇಗೆ ಅನ್ನೋದೇ ಬೇಡ, ಚೆನ್ನಾಗಿದೆ.